Audio Jungle.
ಹಾಂ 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 ಓಕೆ ಓಕೆ. ಹಾಂ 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 ಓಕೆ. ಹಾಂ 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 ಓಕೆ. ಡಿಜಿಟಲ್ ಬೋರ್ಡ್ ಅದು ಸ್ಟಿಕ್ಕರಿಂಗಾ? ಓಕೆ ಓಕೆ ಓಕೆ. ಹಾಂ ಹಾಂ ಓಕೆ ಓಕೆ. ಹಾಂ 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 ಆ ಥರದಾ? ಹ್ಞೂ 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 ಓಕೆ ಓಕೆ. ಹಾಂ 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 ಹ್ಞೂ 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 ಓಕೆ. ಈ ಪೌಡ್ರು
ಓಕೆ
ಹ್ಞೂ ಹ್ಞೂ ನೀರಲ್ಲಿ ಹಾಕಿ ಕುಡಿಬೇಕು ಡೈಲಿ ಒಂದೊಂದು ಐದು ದಿನ ತೊಗೋಬೇಕು ಮಾತ್ರೆ, ಬೆಳಗ್ಗೆ ಸಾಯಂಕಾಲ. ಅಲ್ಲಿ ಓಂಕಾರ ಹಾಸ್ಪಿಟ್ಲ್ ಪೂರ್ಣಿಮಾ ಥಿಯೇಟ್ರ್ ಪಕ್ಕಕ್ಕೆ ಅಲ್ಲೇ ಸಿಗುತ್ತೆ. ಹ್ಞೂ ಅಲ್ಲೇ ತೊಗೊಳ್ಳಿ. ನೆಕ್ಸ್ಟ್ ಒಂದು ಬೇಕಾಗ್ಬೋದು ಸ್ಕ್ಯಾನಿಂಗು, ನೋಡೋಣ. ನೋವೇನಿಲ್ಲ ಅಂತಂದರೆ ವೇಟ್ ಮಾಡೋಣ, ಅದು ಮೂವತ್ತನೇ ತಾರೀಕುವರೆಗೆ ವೇಟ್ ಮಾಡೋಣ. ಇನ್ನು ಸ್ವಲ್ಪ ನೀರು
ಸರ್. ಅದೇ ಕನ್ಫರ್ಮ್ ಆಗಿ ನನಗೆ ಅದರಲ್ಲಿ ಎರಡರಲ್ಲಿ ಯಾವ ಡೇಟು ಅನ್ನೋದು ಗೊತ್ತಾಗಲ್ಲ ಸರ್ ಅದು.
ಅಲ್ಲ, ಇದು ಎರಡು ಮುಕ್ಕಾಲು ಕೆ ಜಿ ಇದೆ.
ಹಾಂ ಸರ್.
ಎನಿ ಟೈಮ್ ಡೆಲಿವರಿ ಆದರೂ ಏನು ಸಮಸ್ಯೆ ಏನಿಲ್ಲ, ಇವತ್ತಾದರೂ ಏನು ತೊಂದರೆ ಏನಿಲ್ಲ, ಇಲ್ಲ ನಾಳೆ ಆದ್ರೂ ತೊಂದರೆ ಇಲ್ಲ, ಮಗು ಚೆನ್ನಾಗೇ ಇರುತ್ತೆ.
ಹಾಂ ಸರ್.
ಬಟ್ ಏನಂತಂದರೆ ಇನ್ನೂ ಸ್ವಲ್ಪ ವೇಟ್ ಮಾಡಿದ್ರೆ ನೀರು ಚೆನ್ನಾಗಿ ಇಂಪ್ರೂವ್ ಆದರೆ ಇನ್ನೂ ತೂಕ ಒಂದು ಮೂರು ಕೆ ಜಿ ಇಂಪ್ರೂವ್ ಆಗುತ್ತೆ. ಆಯಿತಾ?
ಅದು ನಾರ್ಮಲ್ ಆಗುತ್ತಾ
ನಾರ್ಮಲ್ಲೇ ಆಗುತ್ತೆ. ನಾರ್ಮ್ ಫಸ್ಟೇ ಎರಡನೇದಲ್ವ ಇದು?
ಎರಡನೇ.
ಎರಡು ಫಸ್ಟ್ ನಾರ್ಮಲ್ಲೇ ಆಗಿದೆ ಸರ್.
ನಾರ್ಮಲ್ ನಾರ್ಮಲ್ಲೇ ಮಾಡಿಸೋಣ.
ಓಕೆ
ನೀವು ಚೆಕಪ್ ಕರೆಕ್ಟಾಗಿ ಬಂದರೆ ನಾನು ಹೇಳ್ತೀನಿ. ಈಗ ಕೊನೆ ಮೂಮೆಂಟ್ ಈಗ ಬಂದಿದ್ದೀರ ನೀವು.
ಅದೇ ಸರ್, ಇವಾಗ
ಹ್ಞೂ
ಅಲ್ಲಿ ಮೈಸಂದ್ರದಲ್ಲಿ ತೋರಿಸ್ತಾ ಇದ್ದೀವಿ ಸರ್.
ಹೇಳಿದ್ರು ಅಲ್ಲಿ ಒಂದ್ಸತಿ ತೋರಿಸಿ ಅಂತ, ಅಲ್ಲೇ ತೋರಿಸ್ತಿದ್ವಿ.
ಹಾಂ ಹಾಂ ನೀವು ಅದೇ ನೋಡಿ, ಹಾಂ ನಾನು ಹೇಳ್ತೀನಿ.
ಹ್ಞೂ
ಹಾಂ, ಈಗ ಮಾತ್ರೆ ಪೌಡರ್ ಸದ್ಯಕ್ಕೆ ತಗೊಳ್ಳಿ. ಮೂವತ್ತನೇ ತಾರೀಕುವರೆಗೆ ವೇಟ್ ಮಾಡೋಣ, ಏನು ತೊಂದರೆ ಇಲ್ಲ. ಆಯಿತಾ? ಹ್ಞೂ ಈ ಡೇಟು ಸೆಪ್ಟೆಂಬರ್ ಹದಿನೈದು ಬಂದಿದೆ, ಪರವಾಗಿಲ್ಲ, ಏನಾಗಲ್ಲ. ಮೂವತ್ತನೇ ತಾರೀಕುವರೆಗೆ ವೇಟ್ ಮಾಡೋಣ. ಹ್ಞೂ ಆಗಸ್ಟ್ ಹದಿನೆಂಟು ಅಂತಂದರೆ ಈ ಡೇಟ್ ಮುಗ್ದೋಗುತ್ತೆ.
ಓಕೆ ಸರ್. ಈಗ ನಾಳೆ ಇದೆ ಸರ್, ನಾಳೆ ಇಲ್ಲ ನಾಡಿದ್ದು.
ಹಾಂ, ಹದಿನೈದಕ್ಕೆ ಆಗುತ್ತೆ. ಸೋಮವಾರ ಒಂದು ಟೈಮ್ ಬಂದೋಗಿ, ನಾನು ಹೇಳ್ತೀನಿ.
ಸರಿ ಸರ್.
ಸಿಸೇರಿಯನ್ ಮಾಡಿಸ್ಕೊತೀರಾ?
ಸರಿ, ನಾರ್ಮಲ್ ಆದರೆ.
ಅಲ್ಲ, ಮಕ್ಕಳಾಗ್ದಂಗೆ ಮಾಡೋಣ ಎರಡು.
ಹಾಂ, ಅದೇ ಮಕ್ಕಳಾದ್ರೆ ಮಾಡಿಸ್ತೀನಿ ಸರ್. ನಾರ್ಮಲ್ ಏನಾದ್ರು ಆದರೆ ಒಟ್ಟಿಗೆ ನಾರ್ಮಲ್ ಆದರೆ.
ಹಾಂ, ಎರಡು ಒಟ್ಟಿಗೆ ಆಗುತ್ತೆ.
ಅದು ಅದು ಇಲ್ಲೇ ಮಾಡ್ತೀರಾ ಸರ್?
ಹ್ಞೂ ನೋಡಿ, ಹಂಗೇನಿದ್ರೆ ನನಗೆ ಬೇಕಂದರೆ ನಾನು ಮಾಡಿಸ್ಕೊಡ್ತೀನಿ. ಅಮೌಂಟು ಒಂದು ಹದಿನೈದು ಖರ್ಚಾಗುತ್ತೆ, ಒಂದು ಹದಿನೈದು ಖರ್ಚಾಗುತ್ತೆ.
ಸರ್ ಪ್ಲೀಸ್.
ಹ್ಞೂ ನಿನ್ನೆ ಒಬ್ಬರು ಮಾಡಿದ್ರೆ, ಯಾಕಂದ್ರೆ ಎಲ್ಲ ಟೈಮ್ ಸಿಗಲ್ಲ.
ಸರಿ ಸರ್. ಹ್ಞೂ ಹ್ಞೂ
ನೀವೇ ಓಕೆ ಅಂತ ದುಡ್ಡು ಕೊಟ್ಟರೆ ಡೇಟ್ ಫಿಕ್ಸ್ ಮಾಡ್ತೀನಿ, ಮಾಡಿಕೊಡ್ತೀನಿ.
Okay sir.
ಆಯಿತಾ? ಸೋಮವಾರ ಒಂದು ಟೈಮ್ ಬಂದು ಹೋಗಿ.
ಸರಿ ಸರ್.
ಓಕೆ.
ಹಾಂ.
ಸರ್ ನಮಸ್ತೆ.
ಹಾಂ, ನಮಸ್ಕಾರ ಸರ್.
ಆವಾಗಲೇ ಫೋನ್ ಮಾಡಿದ್ದೆ ಸರ್, ಸ್ವಿಚ್ ಆಫ್ ಆಗಿತ್ತು.
ಬಂದಿದ್ರಾ? ಹೌದಾ, ಬಂದಿದ್ರಾ?
ಇಲ್ಲ ಸರ್, ಬಂದಿರಲಿಲ್ಲ. ನಮ್ಮ ತಂದೆ ತಾಯಿಯವ್ರಿಗೆ ಕೇಳಿದೆ.
ಹಾಂ. ಅಮೂಲ್ಯ ಅಮೂಲ್ಯ ಕಡೆಯವರಾ?
ಸರ್?
ಅಮೂಲ್ಯ ಕಡೆಯವರಾ?
ಸರ್ ಅಲ್ಲ ಸರ್, ಲಕ್ಷ್ಮಿ.
ಓಕೆ ಓಕೆ, ಲಕ್ಷ್ಮಿ ಕಡೆಯವರಾ? ಹಾಂ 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 ಹಾಂ
ಹೌದು ಸರ್. ಅದೇ ನಮ್ಮ ತಂದೆ ತಾಯಿಯವ್ರಿಗೆ ಕೇಳಿದೆ, ಆಮೇಲೆ ಅವ್ರ ತಂದೆ ತಾಯಿಯವ್ರನ್ನ ಕೇಳಿದೆ.
ಹಾಂ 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 ಹಾಂ
ಅದೇ ನೀವು ಲಾಸ್ಟ್ ಡೇಟ್ ಕೊಟ್ಟಿದ್ದೀರಲ್ಲ, ಮೂರನೇ ತಾರೀಕು, ಅಲ್ಲಿವರೆಗೂ ವೆಯ್ಟ್ ಮಾಡಿ, ಆಮೇಲೆ ಬೇಕಾದರೆ ಸಿಸೇರಿಯನ್ನೇ ಮಾಡಿಸಿದ್ರಾಯ್ತು ಅಂತಂತ ಹೇಳಿದ್ರು.
ಹಾಂ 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 ಹಾಂ.
ಅದಕ್ಕೆ ನಿಮಗೆ ಒಂದು ಸಲ ಹೇಳ್ಬಿಡೋಣ ಅಂತ ಮಾಡಿದೆ ಸರ್.
ಹೌದಾ?
ಹೌದು ಸರ್.
ನಾನು ಮೂರು ಅಂತಂದರೆ ನಾನು ಎರಡನೇ ತಾರೀಕು ಇರೋದು, ಮೂರನೇ ತಾರೀಕು ನಾನು ಊರಿಗೆ ಹೋಗ್ತಾ ಇದ್ದೀನಿ.
ಹಾಂ ಸರ್. ಸರಿ ಸರ್. ಹೌದು ಸರ್.
ಮೂರಕ್ಕೆ ಹೋದರೆ ನಾನು ಏಳನೇ ತಾರೀಕು ಇಲ್ಲ ಎಂಟನೇ ತಾರೀಕು ಬರ್ತೀನಿ. ಏಳನೇ ತಾರೀಕು ಭಾನುವಾರ ಬರುತ್ತೆ, ಎಂಟನೇ ತಾರೀಕು ಬರ್ತೀನಿ ನಾನು.
ಹಾಂ ಸರ್. ಸರಿ ಸರ್, ಇದು ಅದು ಫೋನ್ಪೇ ನಂಬರ್ ಕೊಟ್ಟಿದ್ರಲ್ಲ, ಅದಕ್ಕೆ ಅಮೌಂಟ್ ಹಾಕಿರ್ತೀನಿ.
ಹಾಂ. ಹೌದಾ?
ಹಾಂ ಸರ್, ಅದೇ ಒಂಚೂರು ಕಡಿಮೆ ಮಾಡ್ಕೊಳ್ಳಿ ಸರ್.
ಸರಿ ಸರ್. ಹದಿನೈದು ಹದಿನೈದು ಮಾಡಿಸ್ಕೊಡಿ.
ಸರ್ ಹದಿನೈದು ಆಗಲ್ಲ ಸರ್, ಕಡಿಮೆ ಮಾಡ್ತೀವಿ ಸರ್.
ಇಲ್ಲ, ಅವರಿಗೆ ನಾನು ಕೊಡೋದು, ಇವರಿಗೆ ಸ್ಟಾಫಿಗೆ ಎಲ್ಲರಿಗೂ ಸೇರಿ ಕೊಡ್ತೀನಿ ನಾನು.
ಹದಿನೈದು ಸಾವಿರ ಆಗಲ್ಲ ಸರ್, ಒಂದು ಒಂದು ಹನ್ನೆರಡು,
ಹ್ಞೂ. ಒಂದು ಸಾವಿರ ಕಡಿಮೆ ಮಾಡಿಬಿಟ್ಟು ಹಾಕಿ.
ಒಂದು ಸಾವಿರ ಕಡಿಮೆ ಸರ್, ಹದಿನಾಲ್ಕು ಸಾವಿರ.
ಹ್ಞೂ. ಹದಿನಾಲ್ಕು ಹಾಕಿ ಸರ್.
ಹನ್ನೆರಡು ಹಾಕ್ತೀನಿ ಸರ್.
ಇಲ್ಲ, ಅಷ್ಟೊಂದು ಕಡಿಮೆ ಆಗಲ್ಲ ಸರ್.
ಸರ್ ನೋಡಿ.
ಯಾಕಂದರೆ ಈಗ ಅಲ್ಲಿ ಸ್ಟಾಫ್ನವ್ರಿಗೂ ಕೊಡಬೇಕು, ಅವ್ರಿಗಂತೂ ಐದು ಸಾವಿರ ಕೊಡಲೇಬೇಕು ನಾನು ಅನಸ್ತೀಶಿಯಾ.
ಹಾಂ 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 ಹಾಂ.
ಅವರು ಹೋಗೋ ಪೆಟ್ರೋಲ್ ಖರ್ಚು ಎರಡು ಸಾವಿರ ಆಗುತ್ತೆ, ಅಲ್ಲಿಂದ ಬರ್ತಾರೆ.
ಏನೋ ನೋಡಿ ಸರ್, ಬಡವ, ಅದಕ್ಕೋಸ್ಕರ ನಾನು ಸಿಮೆಂಟ್ ಅಂಗಡಿಲಿ ಕೆಲಸ ಮಾಡೋ ಸರ್, ಅದಕ್ಕೋಸ್ಕರ.
ಹ್ಞೂ. ಹೌದಾ? ಸರಿ ಸರ್, ಹದಿಮೂರು ಹಾಕ್ಸ್ಬಿಡಿ.
ಹಾಂ
ಅದು ಲುಬ್ನಾ ಅಂತ ನಂಬರ್ ಬರುತ್ತೆ, ಅದಕ್ಕೆ ಹಾಕಿ ಸರ್.
ಹಾಂ ಹಾಂ. ಅದೇ ನಿಮ್ಮ ನಂಬರ್ ಕೊಟ್ಟಿದ್ರಲ್ಲ ಅದಲ್ವ ಸರ್?
ಹಾಂ ಹಾಂ ಹಾಂ, ಅದೇ ನಂಬರ್.
ಅದು ಬೇರೆ ಹೆಸರು ಬಂದು ಬರ್ ಬರ್ಕೊ ಕೊಟ್ಟಿದ್ರ ಅದು?
ಏನಂತ ಏನಂತ ತೋರಿಸುತ್ತೆ?
ಏನು ಸೌಮ್ಯ ಅಂತ ಬರ್ಕೊಂಡು ಕೊಟ್ಟಿರೋದು ನೀವು?
ಹಾಂ, ಸೌಮ್ಯ ಅವ್ರದ್ದಾ?
ಹಾಂ ಹಾಂ.
ಈಗ ಇನ್ನೊಂದು ನಂಬರ್ ಕಳಿಸ್ತೀನಿ, ಆ ನಂಬರ್ಗೆ ಹಾಕಿ ಸರ್.
ಸರ್ ಕಳಿಸ್ತೀರಾ ಸರ್?
ಹಾಂ, ಕಳಿಸ್ತೀನಿ ಈಗ.
ಸರಿ ಸರ್, ಕಳಿಸಿ ಕಳಿಸಿ ಕಳಿಸಿ.
ಹಾಕಿ. ಹಾಂ, ಅದು ಹಾಕಿದ ತಕ್ಷಣ ನನಗೆ ಇದು ಮಾಡಿ.
ಸರಿ ಸರ್, ನಾನು ಈಗ
ನೀವು ಮತ್ತೆ ಯಾವತ್ತು ಮಾಡಿಸ್ಕೊಂತೀರಾ?
ಸರ್ ಅದೇ ನಾನು ಇವತ್ತು ಒಂದು ಸ್ವಲ್ಪ ಅಮೌಂಟ್ ಹಾಕ್ತೀನಿ, ಒಂದು ಮೂರು ನಾಲ್ಕು, ಇನ್ನು ಮಿಕ್ಕಿದ್ದು ನಾನು ಕ್ಯಾಶ್ ಕೊಡ್ತೀನಿ ಸರ್.
ಹಾಂ ಹಾಂ. ಇಲ್ಲ ಇಲ್ಲ, ಪೂರ್ತಿನೇ ಹಾಕಿರಿ, ಪೂರ್ತಿನೇ ಹಾಕಿ.
ಪೂರ್ತಿನೇ ಹಾಕ್ಲಾ? ಹಾಂ,
ನೀವು ನಾಳೆ ಇದೆ, ನಾಳೆ ಮಾಡಿಸ್ಕೊಂಬಿಡಿ ಬೆಟರು.
ಹೌದಾ ಸರ್?
ಹಾಂ, ವೇಟ್ ಮಾಡೋಕೆ ಹೋಗ್ಬೇಡಿ.
ಅದೇ ಹೌದಾ?
ಏನು ಗೊತ್ತಾ, ಮಗು ಚೆನ್ನಾಗಿರ್ಬೇಕು, ತಾಯಿ ಚೆನ್ನಾಗಿರ್ಬೇಕು, ಇಷ್ಟೇ.
ಹಾಂ ಹಾಂ. ಹೌದು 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 ಸರ್.
ಗೊತ್ತಾಯ್ತಾ?
ಹ್ಞೂ
ನಾರ್ಮಲ್ ಆದರೆ ಆಗಲಿ ಅಥವಾ ಸಿಜೇರಿಯನ್ ಆಗಿ ಏನು ಅಂಥ ಡಿಫ್ರೆನ್ಸ್ ಏನಿರಲ್ಲ ಅಲ್ವಾ?
ಹೌದು ಸರ್. ಹಾಂ ಹಾಂ, ಸರಿ ಸರ್.
ಯಾಕಂದ್ರೆ ಇಲ್ಲಿ ಫೆಸಿಲಿಟೀಸು ಡಾಕ್ಟರ್ಸು ಸಿಗಲ್ಲ ಕೈಗೆ.
ಹಾಂ, ಅದು ಗೌರ್ಮೆಂಟ್ ಹಾಸ್ಪಿಟಲಲ್ಲ ಸರ್?
ಅವರಿಗೆ ಒಂದು ಮೂರು ದಿನ ಮುಂಚೆನೇ ನಾನು ಹೇಳ್ಬೇಕು ಅವ್ರಿಗೆ.
ಹೌದಾ? ಈಗ ನೀವು ಗೌರ್ಮೆಂಟ್ ಹಾಸ್ಪಿಟಲ್ ಮಾಡ್ತೀರಾ, ಎಲ್ಲಿ ಮಾಡ್ತೀರಾ ಸರ್?
ಅದು ಇದರಲ್ಲೇ, ಗೌರ್ಮೆಂಟಲ್ಲೇ.
ಹೌದಾ? ಸರಿ ಸರ್, ಸರಿ ಆಯ್ತು ಸರ್.
ಹಾಂ, ಅಲ್ಲೇ ಮಾಡಿಸ್ಕೊಡ್ತೀನಿ. ಹ್ಞೂ.
ಸರಿ ಸರಿ ಸರ್, ಸರಿ
ಪೂರ್ತಿನೇ ಇದು ಮಾಡಿಸಿ, ನಾನು ನಂಬರ್ ಕಳಿಸ್ತೀನಿ. ಹ್ಞೂ.
ಸರಿ ಸರ್, ಕಳಿಸಿ ಸರ್. ಆಯ್ತು ಸರ್, ಆಯ್ತು. ಅದೇ ಹದಿಮೂರು ಸಾವಿರನೇ ಸರ್, ಕಡಿಮೆ ಏನಿಲ್ಲ.
ಹಾಂ ಹಾಂ, ಅಷ್ಟೇ ಮಾಡಿಸಿ.
ಸರಿ ಸರ್, ಆಯ್ತು.